ಹಾಯ್ ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಿ ಫ್ರೆಂಡ್ಸ್? ಆರಾಮದಿರಿ? ಅಶ್ನಾ family vlogs ಎಲ್ಲರಿಗೂ welcome, ಸ್ವಾಗತ. ಈಗ ನೋಡಿರಿ ಫ್ರೆಂಡ್ಸ್, ಟೈಮ್ ಆಗಿದೆ ಎಂಟೂವರೆ. ಅರ್ಷಿಯ ಬಂದ್ಲು, ಭಾಂಡೆ ತಿಕ್ಕಾಕತ್ತಾಳ. ಈಗ ಮಗಳು ಪೇಂಟಿಂಗ್ ಮಾಡಿ ತೋರಿಸಿದ್ಲು, ಭಾಳ ಖುಷಿ ಆಗ್ತಾಳೆ. ಪೇಂಟಿಂಗ್ ಅಂದರೆ ತುಂಬ ಇಷ್ಟ ಆಕೀಗ. ಈಗ ನೋಡಿರಿ ಫ್ರೆಂಡ್ಸ್, ಇದು ಮೆಂತ್ಯ ಪಲ್ಯ ತಂದಿದ್ರು, ಎಷ್ಟು ಫ್ರೆಶ್ ಆಗಿದೆ. ಇದು ಸಬ್ಸಿ ಸಬ್ಬಸ್ಗಿ ಪಲ್ಯ ಅಂತಾರಲ್ರಿ, ಸಬ್ಸಿ ಪಲ್ಯ ಮತ್ತು ಇದು ಮೆಂತ್ಯ ಪಲ್ಯ ಭಾಳ ಫ್ರೆಶ್ ಇತ್ತು. ಯಾವ್ದು ಮಾಡಬೇಕು ಯಾವ್ದಿಲ್ಲ ಅಂಥೇಳಿ ನನ್ಗೆ ಮನ್ಸಾಗ್ತಾಯಿತ್ತು. ಹಾಗಾಗಿ ಮತ್ತೆ ಯೋಚನೆ ಬಂತು, ಮೆಂತ್ಯ ಪಲ್ಯ ಇವತ್ತು ಬೇಡ, ಯಾಕಂದರೆ ಅದು ಸೋಸೋದು ಅದು ಇದು ಜಾಸ್ತಿ ಕೆಲಸ. ಹಾಗಾಗಿ ನಾನು ಅದು ಬೇಡ, ಅದು ಕೆಳ ಒಳಗೆ ಇಟ್ಟುಬಿಡ್ತೀನಿ ಫ್ರಿಜ್ನಾಗ. ಮತ್ತು ಇದು ನಾಳೆ ಮಾಡೋದು ನೋಡೋಣ. ಈಗ ಸಬ್ಸಿ ಪಲ್ಯ ತೊಗೊಂಡು ಅದರದ್ದು ಮಾಡ್ತೀನಿ, ಭಾಳ ಟೇಸ್ಟಿಯಾಗಿ ಮಾಡ್ತೀನಿ. ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದು ಇದೆಲ್ಲ ಇಡ್ತೀನಿ, ಇದು ಸೋಸ್ಕೋಬೇಕು, ಇದು ಸೋಸ್ಬೇಕು ರೀ. ಇದೆಲ್ಲ ತೆಗೆದು ನೋಡಬೇಕು, ನೋಡ್ಬೋದು ನೀವು ಎಷ್ಟು ದೊಡ್ಡ ದೊಡ್ಡ ಕಟ್ಟೆ ಇದಾವೆ. ನಮ್ಮ ಬಿಜಾಪುರ್ನಲ್ಲಿ ಹೀಗೆ ಕಟ್ಟೆ ಸಿಗ್ತಾವ್ರಿ, ಇಷ್ಟಿಷ್ಟು ದೊಡ್ಡ ಇರ್ತಾವೆ. ಅಂದರೆ ಮೆಂತ್ಯ ಪಲ್ಯ ಆಗಲಿ, ಪಾಲಕ್ ಪಲ್ಯ ಆಗಲಿ, ಯಾವ್ದಾರ ಪ್ರತಿಯೊಂದು ಪಲ್ಯ ಆಗಲಿ ಅಷ್ಟು ಟೇಸ್ಟ್ ಇರ್ತಾವೆ, ಭಾಳ ರುಚಿ ಇರ್ತಾವೆ. ಕಹಿ ಸ್ವಲ್ಪನೂ ಕಹಿ ಇರೋಂಗಿಲ್ಲ. ಈಗ ಮಕ್ಕಳಿಗೆ ಬಾಟಲ್ ನೀರು ತುಂಬಿಡ್ತೀನಿ, ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ಚಹಾ ನಂದು ರೆಡಿ ಆಗ್ತಾಯಿದೆ. ಚಹಾ ಅಂದ್ರೆ ನನಗೆ ಅಷ್ಟು ಇಷ್ಟ ಇಲ್ಲ, ಸುಮ್ಮನೆ ಕುಡಿ ಕುಡಿಬೇಕಂಥೇಳಿ ಒಂದು ಕಪ್ ಇಲ್ಲಾಂದರೆ ಅರ್ಧ ಕಪ್ ಕುಡಿತೀನಿ. ಅದೇ ಒಂದೇ ಟೈಮ್ ಕುಡಿತೀನಿ, ಜಾಸ್ತಿ ನಾನು ಚಹಾ ಕುಡಿಯೋಂಗಿಲ್ಲ, ಚಹಾ ಇಷ್ಟಪಡಲ್ಲ. ಈಗ ಭಾಂಡೆ ಅಂತೂ ಇಷ್ಟು ತಿಕ್ಕಿ ಇಟ್ಟೀನಿ. ಮೊದಲು ನಂದು ಫೇವ್ರೇಟ್ ಇತ್ತು ಚಹಾ ಅಂದರೆ, ಈಗ ಚಹಾ ಅಂದರೆ ನನಗೆ ಒಂಥರ ಆಗುತ್ತಾ. ಯಾರ್ಯಾರಿಗೆ ಈ ಥರ ಆಗುತ್ತಾ ನನಗೆ ಕಾಮೆಂಟ್ ಮಾಡಿ ಹೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಕ್ಲೈಮೇಟ್ ಈ ಥರ ಇದೆ. ಇದು ಬಾದಾಮಿ ಗಿಡ ಅಂದರೆ ನನಗೆ ತುಂಬಾ ಖುಷಿ ಕೊಡುತ್ತೆ ನೋಡಿದರೆ ಕಣ್ಣಿಗೆ. ಗ್ರೀನ್ರಿ ಅಂದರೆ ನನಗೆ ತುಂಬಾ ಇಷ್ಟ. ಮೊದಲಿಂದನೇ ಭಾಳ ನನಗೆ ಗ್ರೀನ್ರಿ ಅಂದರೆ ತುಂಬ ಇಷ್ಟ, ಅಂದರೆ ಅಷ್ಟು ಇಷ್ಟ. ಈಗ ನೋಡಿ ಫ್ರೆಂಡ್ಸ್, ಆಕಾಶ ಎಷ್ಟು ನೀಲಿಯಾಗಿ ಕಾಣಿಸ್ತಾ ಇದೆ, ನೋಡಿದರೆ ತುಂಬ ಖುಷಿಯಾಗುತ್ತೆ ಮನಸ್ಸಿಗೆ. ಈಗ ಭಾಂಡೆ ಇಷ್ಟು ಇಟ್ಟೀನಿ, ಎಲ್ಲ ತೊಳೆದು ಹೋದ್ಲು ಅರ್ಶಿಯ. ಈಗ ನೋಡಿರಿ ಫ್ರೆಂಡ್ಸ್, ಸಬ್ಸಿ ಪಲ್ಯ ಮತ್ತು ಇದು ಎಲ್ಲ ಸೋಸ್ಕೊತೀನಿ. ಈಗ ಸೋಸ್ಕೊಂಡು ಯಾವ ಥರ ಪಲ್ಯ ಮಾಡ್ತೀನಿ ಅದು ತೋರಿಸ್ಕೊಡ್ತೀನಿ. ಎಲ್ಲ ಇದು ಕಸ ಬಿದ್ದಿದ್ದು ತೆಗೆದಿಡಬೇಕು. ನೋಡಿರಿ ಫ್ರೆಂಡ್ಸ್, ಈ ಥರ ಕಸ ಬರುತ್ತೆ. ಈಗ ಎಲ್ಲ ಕಸ ಚೆಲ್ಲಿ ಹ್ಯಾಂಡ್ ವಾಶ್ ಮಾಡ್ಕೊಳಕತ್ತೀನಿ. ನಮ್ಮ ಕಿಟ್ಟಿ ನೋಡಿದರೆ ಈಕೆ ಆರಾಮ್ ಕುಂತು ಬಿಡ್ತಾಳೆ ಕಿಟ್ಟವ್ವ.
ಕಿಟ್ಟಿ ಏ ಕಿಟ್ಟಿ, ಇಲ್ಲಿ ಕುಂತಾಳ ನೋಡ್ರಿ ಕಿಟ್ಟಿ.
ಕಿಟ್ಟಿ ಅಂದರೆ ನನಗೆ ಭಾಳ ಇಷ್ಟ.
ಈಗ ಇದು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡೀನಿ. ಸ್ವಲ್ಪ ಸಾಲ್ಟ್ ಹಾಕಿ ಸ್ವಲ್ಪ ನೀರು ಹಾಕಿ ಇದು ಸೋಸಿಟ್ಟಿನಿ ನೋಡಿರಿ ಸಬ್ಸಿ ಪಲ್ಯ. ಪಲ್ಯ ಇದ್ರದ್ದು ಅದ್ರ ಏನೇನು ಹಾಕಿ ಮಾಡ್ತೀನಿ ಅದು ನೋಡ್ಕೊರಿ. ಇಷ್ಟು ಪೇಸ್ಟ್ ಅಂತೂ ಈಗ ರೆಡಿಯಾಗಿದೆ. ಈಗ ಸ್ವಲ್ಪ ಜೀರಿಗೆ ಹಾಕೀನಿ ಎಣ್ಣೆ ಒಳಗೆ, ಮತ್ತು ಇದು ಪೇಸ್ಟ್ ಹಾಕೀನಿ ನೋಡಿರಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಗಾರ್ಲಿಕ್, ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಚಿಲ್ಲಿ. ಈಗ ಇದು ಹಾಕೀನಿ ಹೆಸ್ರು ಕಾಳು ಸ್ವಲ್ಪ ಬೇಯಿಸ್ಕೊಂಡಿದ್ದೆ, ಒಂದು ಎರಡು ವಿಸಲ್ ತೊಗೊಂಡಿದ್ದೆ ನಾನು. ಈಗ ನೋಡಿ ಫ್ರೆಂಡ್ಸ್, ಅದ್ರಾಗ ಸಬ್ಸಿ ಪಲ್ಯ ಎಲ್ಲ ಹಾಕೀನಿ. ಈ ಥರ ನಮ್ಮದು ಬ್ರೇಕ್ಫಾಸ್ಟಿಗೆ ರೆಡಿ ಆಗೈತೆ ನೋಡಿರಿ ಫ್ರೆಂಡ್ಸ್ ಇದು ಪಲ್ಯ. ಈಗ ಅದ್ರ ಜೊತೆ ಬಿಸಿ ಬಿಸಿ ಚಪಾತಿ ರೆಡಿ ಆಗ್ತಾ ಇದಾವೆ, ಸಾಫ್ಟಾಗಿ ಮಸ್ತ್ ಉಬ್ಬಿದು ನೋಡಿರಿ ಫ್ರೆಂಡ್ಸ್. ಈ ಥರ ಚಪಾತಿ ರೆಡಿಯಾಗ ನಮ್ಮದು ನಾಷ್ಟ ಈ ಥರ ರೆಡಿಯಾಗಿದೆ ಬ್ರೇಕ್ಫಾಸ್ಟ್. ಈಗ ಎಲ್ಲರೂ ಎಂಜಾಯ್ ಮಾಡ್ತಾರೆ. ಇಷ್ಟೆಲ್ಲ ಚಪಾತಿ ಮಾಡ್ಕೊಂಡಿನಿ ನೋಡಿರಿ ಫ್ರೆಂಡ್ಸ್ ನಾನು. ಈಗ ನೆಕ್ಸ್ಟ್ ಲಂಚ್ ಪ್ರಿಪೇರ್ ಮಾಡಾಕತ್ತೀನಿ, ಲಂಚಿಂದು ರೆಡಿ ಮಾಡಾಕತ್ತೀನಿ ನೋಡಿರಿ. ನಾನು ಒಂದು ಡಿಫ್ರೆಂಟ್ ಸ್ಟೈಲ್ ಒಳಗೆ ಒಂದು ಈಸಿಯಾಗಿ ಕ್ವಿಕ್ಕಾಗಿ ಮಾಡೋದು ರೈಸ್ ಮಾಡಾಕತ್ತೀನಿ, ಜಲ್ದಿ ಆಗುತ್ತಾ. ಈಗ ದಾಲ್ಚಾ ಮತ್ತು ಕುಷ್ಕ ರೈಸ್ ಮಾಡಾಕತ್ತೀನಿ. ಈಗ ದಾಲ್ಚಕ್ಕೆ ನಾನು ತೊಗರಿಬೇಳೆ ವಾಶ್ ಮಾಡಿ ಇಟ್ಟೀನಿ. ಟೊಮೆಟೊನ್ ಒಂದೆರಡು ದೊಡ್ಡದಾಗಿ ಎರಡು ತೊಗೊಂಡೀನಿ. ಕೊತ್ತಂಬರಿ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ, ತೊಳೆದು ಕ್ಲೀನಾಗಿ ವಾಶ್ ಮಾಡೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಎರಡು ತೊಗೊಂಡೀನಿ ದೊಡ್ಡದಾಗಿ ಹಸಿಮೆಣ್ಸಿನ್ಕಾಯಿ, ಅದು ಹಾಕೀನಿ. ಈಗ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ನೋಡಿರಿ. ಗರಂ ಮಸಾಲ ಹಾಕಾಕತ್ತೀನಿ, ಅರಿಶಿನ ಪೌಡ್ರ್ ಹಾಕಾಕತ್ತೀನಿ, ಚಿಲ್ಲಿ ಪೌಡ್ರ್ ಒಂದು ಚಮಚದಷ್ಟು. ಈಗ ತಿರುಗಿಸ್ತೀನಿ ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಾಡಿರಿ ದಾಲ್ಚಾ ಸೂಪರಾಗಿ ರುಚಿಯಾಗಿ ಆಗುತ್ತಾ. ನೀವು ಜೀರಾ ರೈಸ್, ಘೀ ರೈಸ್ ಮತ್ತು ಇದು ರೀ ಈ ಥರ ರೈಸ್ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಆಯಿಲ್ ಹಾಕಾಕತ್ತೀನಿ. ಹಾಂ ಆತು ಚಲ್ ಬಿಟ್ಟೆ. ಈಗ ನೋಡಿರಿ ಫ್ರೆಂಡ್ಸ್, ಒಂದು ಎರಡು ವಿಸಲ್ ತೊಗೊತೀನಿ ದಾಲ್ಚಕ್ಕೆ. ಇದು ದಾಲ್ಚಾ ರೆಡಿ ಆಗ್ತಾಯಿದೆ. ಇದ್ರದ್ದು ಇಷ್ಟಿದೆ ಪ್ರೊಸೆಸ್ ದಾಲ್ಚಾ ಮಾಡೋದು. ಎರಡು ವಿಸಲ್ ತೊಗೊಂಡ್ರೆ ಆಯಿತು. ಈಗ ಇದಕ್ಕೆ ನಾನು ಹುಳಿ ಮಾಡಬೇಕಲ್ಲ ದಾಲ್ಚಾ, ಅದಕ್ಕೆ ನಾನು ಇದು ಹುಣಸೆ ಹಣ್ಣು ನೀರು ಹಾಕಿ ಇಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಇಡಬೇಕು. ಈಗ ನೋಡಿರಿ ಫ್ರೆಂಡ್ಸ್, ರೈಸ್ ಮಾಡಾಕತ್ತೀನಿ. ಆಯಿಲ್ ಹಾಕೀನಿ, ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಮತ್ತು ಆನಿಯನ್ ಹಾಕಿ ಈ ಥರ ನಾನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿನಿ ನೋಡಿರಿ. ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕೀನಿ, ಭಾಳ ರುಚಿಯಾಗುತ್ತೆ. ಈ ರೈಸ್ ದಾಲ್ಚಾ ಜೊತೆ ತಿಂದ್ಬಿಟ್ರೆ ಬಾಯಲ್ಲಿ ನೀರು ಬರೋದು ಸ್ಟಾರ್ಟ್ ಆಗುತ್ತೆ.
ಇದ್ರೊಳಗೆ ನಾನು ಸ್ವಲ್ಪ ಮಸಾಲೆ ಹಾಕಿನಿ, ಸ್ಪೈಸಸ್ಸು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಪ್ಲೇನ್ ಬಿರಿಯಾನಿ ರೈಸ್ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್ ನಾನು. ಜಲ್ದಿಯಾಗಿ ಇದು ಮಾಡ್ಕೋಬೋದು, ಭಾಳ ಟೇಸ್ಟ್ ಇರುತ್ತೆ. ಈ ಥರ ನೀವು ಟ್ರೈ ಮಾಡಿರಿ ಇಷ್ಟ ಆದರೆ. ಇದು ನಾನು ಆನಿಯನ್ನು ಕಡೆಗೆ ತಕ್ಕೊಂಡಿನಿ, ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದು. ಈಗ ನೋಡಿ ಫ್ರೆಂಡ್ಸ್, ಇದ್ರೊಳಗೆ ಲೆಮನ್ ಹಾಕಾಕತ್ತೀನಿ ಒಂದು. ಮೇನ್ ಇದ್ರೊಳಗೆ ಲೆಮನ್ದೇ ಜಾಸ್ತಿ ಟೇಸ್ಟ್ ಇರೋದು, ಅದು ಹಾಕಲೇಬೇಕು. ಹಾಕಿಲ್ಲಂದರೆ ರೈಸ್ ಬಿಡಿ ಬಿಡಿನೂ ಆಗಲ್ಲ, ಮತ್ತು ಟೇಸ್ಟಿನ ಸರಿ ಅನಿಸಲ್ಲ. ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ, ನೀರು ಹಾಕಿನಿ. ಈಗ ದಾಲ್ಚಾ ರೆಡಿ ಆಯಿತು. ಸ್ವಲ್ಪ ಮಿಕ್ಸ್ ಮಾಡಿ ನಾನು ಇದ್ರದಿಂದ ಬಿರ್ಕಲ್ಲಿಂದ ಮಿಕ್ಸ್ ಮಾಡಿಕೊಡ್ತೀನಿ ಇದಕ್ಕೆ. ಈಗ ತಡ್ಕ ಏನು ಕೊಡೋಂಗಿಲ್ಲ ನಾನು, ಸಿಂಪಲಾಗಿ ದಾಲ್ಚಾ ಇದು. ಈಗ ಒಂದು ಸಣ್ಣ ಇದ್ರೊಳಗೆ ಈ ಥರ ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಹಿಂಡ್ಕೋಬೇಕು ಇದ್ರ ರಸ. ಈ ಥರ ಮ್ಯಾಶ್ ಮಾಡಬೇಕ್ರಿ ಫ್ರೆಂಡ್ಸ್. ಒಂದು ಹತ್ತು ನಿಮಿಷ ಆದರೆ ಈ ಥರ ಆಗಿಬಿಡುತ್ತೆ. ನಿಮ್ಗೆ ಏನಾರ ಜಲ್ದಿ ಇದ್ದರೆ, ಟೈಮ್ ಇಲ್ಲ ಅಂತಂದರೆ ನೀವೇನು ಮಾಡಿರಿ, ನೀರು ಬಿಸಿ ಮಾಡಿ ಇದ್ರೊಳಗೆ ಹಾಕಿರಿ. ಇದು ಒಂದು ಒಳ್ಳೆ ಟಿಪ್ಸ್ ಅಂಥೇಳಿ ಹೇಳ್ಬೋದು. ಈಗ ನೋಡಿರಿ ಫ್ರೆಂಡ್ಸ್, ನಾನು ಈ ರಸ ಇದ್ರೊಳಗೆ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ದಾಲ್ಚಾ ರೆಡಿ. ಮನೆಗೆಲ್ಲ ಕೆಲಸ ಆಯಿತು, ಎಲ್ಲ ಸಾಮಾನು ಬಾಂಡೆ ಎಲ್ಲ ಜೋಡಿಸಿಡಬೇಕು. ಬಾಂಡೆ ಜೋಡಿಸಿಡ್ಬೇಕಂದ್ರೆ ಇದು ಒಂದು ದೊಡ್ಡ ಕೆಲಸ. ನನಗೆ ಎರಡು ಕೆಲಸ ಅಂದರೆ ಆಗಲ್ಲ, ಬಾಂಡೆ ಜಮಾ ಮಾಡೋದು ಮತ್ತು ಬಟ್ಟೆ ಮಡ್ಚಿಡೋದು, ಅದು ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತಾ. ಇಷ್ಟೇ ಮಾಡ್ಕೊಳೋವರೆಗೂ ಭಾಳ ಟೈರ್ಡ್ ಆಗಿಬಿಡುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಮಾಡಿಲ್ಲ ಅಂದರೆ ಬಿಡುಗಡೆ ಇಲ್ಲ, ಮಾಡಬೇಕು. ಈಗ ನಾನು ಕೌಂಟರ್ ಟಾಪ್ ಕ್ಲೀನ್ ಮಾಡ್ತಾಯಿದ್ದೀನಿ. ಚಕ ಚಕ್ಕಾಗಿ ಸೂಪರ್ ಕ್ಲೀನಾಗಿ ಮಾಡ್ತೀನಿ. ಎಲ್ಲ ಅಡುಗೆ ಮಾಡಿಂದ ನಾವು ಸ್ವಲ್ಪ ಈ ಥರ ಒರೆಸ್ಕೊಂಬಿಟ್ರೆ ಕೆಲಸ ಕಡಿಮೆ ಆಗುತ್ತಾ, ಮತ್ತು ಕೆಲಸನೂ ಜಾಸ್ತಿ ಹಿಡಿಯಲ್ಲ. ಈಗ ನಾವು ಮ ಈಗ ನಾವು ಕೆಲಸ ಮಾಡಿ ಹಾಗೆ ಬಿಟ್ಟು ಬಂದರೆ ಈ ಥರ ಮತ್ತೆ ಜಾಸ್ತಿ ಆಗಿಬಿಡುತ್ತೆ ಕೆಲಸ. ಈಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಗೆಸ್ ಮಾಡಿ ಫ್ರೆಂಡ್ಸ್. ಮತ್ತು ನಿಮ್ಗೆ ಟೈಟಲ್ ನೋಡಿ ನಂಗೆ ಗೊತ್ತಾಗಿರ್ಬೋದು. ಅಂದರೆ ಜಾಸ್ತಿ ಏನಷ್ಟೇ ನಾನು ಯಾರಿಗೂ ಹೇಳಿದ್ದೇ ಇಲ್ಲ. ಸಡನ್ನಾಗಿ ನಾನು ಎಲ್ಲಿ ಹೊಂಟೀನಿ, ತವ್ರ ಮನೆಗೆ ಹೋಗ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್ ನಾನು. ಈಗ ನೋಡಿ ಫ್ರೆಂಡ್ಸ್, ಇದು ಆಲ್ಮಟ್ಟಿ ಡಾಬಾರಿ ಇದು. ಇಲ್ಲೇ ಮಕ್ಕಳಿಗೆ ಸ್ನ್ಯಾಕ್ಸ್ ಅದು ಬೇಕಂತ ಹೇಳಿದರು, ಹಾಗಾಗಿ ಸ್ವಲ್ಪ ಕೊಡಿಸ್ಕೊಂಡು ಹೋಗ್ಬೇಕಂತ ಹೇಳಿ ಬಂದೀನಿ. ನೋಮಾನ್ ನಿದ್ದೆ ಗಂಡಾಗಿದ್ದಾನಾತ. ಈಗ ಅವ್ರಿಗೆ ಏನಾರು ಐಸ್ ಕ್ರೀಮ್ ಆಗಲಿ ಚಿಪ್ಸ್ ಆಗಲಿ ಏನು ಕೇಳ್ತಾರೆ ಮಕ್ಕಳಿಗೆ ಕೊಡಿಸ್ಕೊಂಡು ಹೋಗ್ಬೇಕಂತ ಹೇಳಿ ಬೇಕ್ರಿ ಇಲ್ಲೇ ಇದೆಯಲ್ಲ ಹಾಗಾಗಿ.
ಯಾವಾಗಲೂ ನಾವು ಊರಿಗೆ ಹೋಗ್ತಾ ಇರಬೇಕಂದ್ರೆ ಈ ಡಾಬಾ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ. ಯಾವಾಗ ಬರುತ್ತಾ ಯಾವಾಗ ಬರುತ್ತಾ ಅಂಥೇಳಿ ವೇಟ್ ಮಾಡ್ತಿರ್ತಾರೆ. ಈಗ ಮಗಳದು ಇಷ್ಟ ಆಯಿತು, ತಗೊಂಡ್ಲು ಮಗಳು. ಏನೇನು ಬೇಕು ಅಕ್ಕಿಗೆಲ್ಲ ತೊಗೊಂಡ್ಲು. ಮತ್ತು ಅವ್ರ ಅಣ್ಣಾರು ಏನು ಬೇಕಂತ ಹೇಳಿ ಕೇಳಕತ್ತಿದ್ರು ಮಗನಿಗೆ, ಆತ ಏನು ತೊಗೊಂಡಿಲ್ಲ. ಮತ್ತು ನನ್ಗೆ ಕೇಳ್ದ ಮಗ, ಏನು ತಗೊಳ್ಳಿ ಮಮ್ಮಿ ನಿನ್ಗಂತಂದ. ನಾನು ಏನು ಬೇಡ ಅಂತಂದೆ. ನನ್ಗೆ ಪಾಪ್ಕಾರ್ನ್ ಅಂದರೆ ತುಂಬ ಇಷ್ಟ. ಈಗ ನೋಡಿರಿ ಫ್ರೆಂಡ್ಸ್, ಇದು ಮತ್ತೆ ಮೂಂಗ್ ದಾಲ್ ತೊಗೊಂಡ ಮಗ. ಮೂಂಗ್ ದಾಲ್ ಅಂದರೆ ಅವನಿಗೆ ಭಾಳ ಇಷ್ಟ. ಮೂಂಗ್ ದಾಲ್ ಭಾಳ ಟೇಸ್ಟಿ ಇರುತ್ತೆ. ಯಾರ್ಯಾರಿಗೆ ಇಷ್ಟ ಮೂಂಗ್ ದಾಲ್ ಹೇಳಿ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಮೂಂಗ್ ದಾಲ್ ಮತ್ತು ಮಕ್ಳಿಗೆ ಏನೇನು ಬೇಕು ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ತೊಗೊಂಡಿವಿ. ಈಗ ತೊಗೊಂಡು ಹೋಗಿ ಬಸ್ನ್ಯಾಗ ಕೂಡ್ತೀವಿ ನೋಡಿರಿ ಫ್ರೆಂಡ್ಸ್. ನೋಡ್ಬೋದು ನೀವು ಎಷ್ಟು ಜನ ನಿಂತ್ಕೊಂಡಾರ ಇಲ್ಲಿ. ಕ್ಲೈಮೇಟು ಫುಲ್ ಸಖತ್ತಾಗಿದೆ. ಮಗಳು ದುಡ್ಡು ಕೊಟ್ಲು ನನಗೆ, ಇಷ್ಟೆಲ್ಲ ತೊಗೊಂಡ್ಲು. ಮತ್ತು ನಾನು ಕ್ಯಾರಿ ಬ್ಯಾಗ್ ತೊಗೊಂಡು ಅದ್ರೊಳಗೆ ಹಾಕು, ಹೆಂಗೆ ಹಿಡ್ಕೊತಿ ಅಂತಂದೆ. ಮತ್ತು ಆಕಿ ಕ್ಯಾರಿ ಬ್ಯಾಗ್ ತೊಗೊಂಡ್ಲು. ನೋಮನ್ ನೋಡ್ರಿ ಹೆಂಗೆ ಮಾಡಕತ್ತಾನ. ಈಗ ನಾವು ನಮ್ಮದೆಲ್ಲ ತೊಗೊಂಡಿದ್ದಾಯಿತು. ಈಗ ನಾವು ಬಸ್ ಒಳಗೆ ಹೋಗಿ ಕೂಡ್ತೀವಿ.
ಆ.
ಈಗ ಬಸ್ ಒಳಗೆ ಕುಂತೀವಿ ನೋಡ್ರಿ ಫ್ರೆಂಡ್ಸ್ ನಾವು. ಈಗ ಇವ್ರದ್ದು ಸ್ಟಾರ್ಟ್ ಆಯ್ತು ನೋಡ್ರಿ ತಿನ್ನೋದು. ನನಗೆ ಅಷ್ಟೇನು ಜಾಸ್ತಿ ಹೊರಗಿಂದು ತಿನ್ನಲ್ಲ, ಬಟ್ ಬಸ್ನಲ್ಲಿ ಹೋಗಬೇಕಾದ್ರೆ ಏನಾರ ಚಿಪ್ಸು ಏನಾರ ನಾ ತಿಂತೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಪಪ್ಪ ಎಲ್ಲಿ ಹೋಗ್ತಾ ಇದ್ದೀವಿ ನಾವು ತವ್ರ ಮನೆಗೆ ಬಂದಿದ್ದ.
ಈ blog ಮತ್ತೆ ನಿಮಗೆ ನಾಳೆ ಸಿಗುತ್ತಾ, ವೇಟ್ ಮಾಡಿ ನೋಡಿರಿ ಫ್ರೆಂಡ್ಸ್.
ಇಷ್ಟು ಇವತ್ತಾಯಿತು, ಈಗ ಎಂಡ್ ಮಾಡ್ತೀನಿ. Okay, take care, bye friends.